ಕೆಪಾಸಿಟಿ ಅವರಿಗೆ ಇರೋದೇ ಇಲ್ಲ ಬರಲ್ಲ ಅಂದೆ ಸುಪ್ರೀಂ ಕೋರ್ಟ್ ಸೆಟ್ ಯು ಕಾಂಟ್ ಕ್ವಶನ್ ದಿ ಫೈನಾನ್ಷಿಯಲ್ ಕೆಪಾಸಿಟಿ ನೀವ್ ಏನು ಕೊಟ್ಟಿದ್ರಿ ಚೆಕ್ ನಾನು ಚೆಕ್ ಕೊಡ್ಲೇ ಇಲ್ಲ ಅವರಿಗೆ ಈ ಮತ್ತೆ ನಿಮ್ಮ ಸಿಗ್ನೇಚರ್ ಇರೋ ಚೆಕ್ ಏನು ಕಳೆದು ಹೋಗಿತ್ತೆ ಅಂತ ಬಿದಿ ಎಸ್ ಹಿ ಆಸ್ ಎ ಕಾರ್ಪೆಂಟರ್ ಇನ್ ಮೈ ಹೌಸ್ ಅಮ್ಮ ಕದ್ದ ಬಿಟ್ಟ ಅದು ಕದ್ದಿದ್ರು ಅನ್ನೋದನ್ನ ನನಗೆ ಗೊತ್ತಾಗಿದ್ದಿಲ್ಲ ಅಂತ ಆಯ್ತು ಯಾವತ್ತೋ ಗೊತ್ತಾಯ್ತು ಪಾಪ ನೀವ್ಯಾಕ್ ಸೈನ್ ಮಾಡಿ ಇಟ್ಟಿದ್ರಿ ಚೆಕ್ ನಾ

ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆ ಬಂದ ಒಬ್ಬ ದುರುಳ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು 5 ಲಕ್ಷಕ್ ಒಂದು ಇಪ್ಪತ್ ಲಕ್ಷಕ್ಕೆ ಒಂದು ನನ್ನ ಚಕಿತina ಫುಲ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಸರ್ ಯಾವತ್ತಿಗೆ ಗೊತ್ತಾಯ್ತು ದಿ ಡೇ व्हेन आई হ্যাಡ್ ಅಪಿಯರ್ಡ್ ದಿ ಮ್ಯಾಜೆಸ್ಟ್ ಅವತ್ತ ಒಬ್ಬರು ಲಾಯರ್ ಇದ್ರು ಏನ್ ಮಾಡ್ತೀರೆ ಆಗಾ ಬಟ್ ಯರ್ ಲಾರ್ಡ್ಶಿಪ್ ಏನ್ ಮಾಡ್ತೀರಿ ಬಟ್ ಬೇಡ ನನಗೆ ಆಮೇಲೆ ಕೊಡ್ಬೇಕಾಗಿತ್ತು ಸ್ವಾಮಿ ಬಿದ್ರು ಕೊಟ್ಟಿದೀರಾ ಅಂದ್ರೆ ನೋ ಪ್ಲೀಸ್ ಯ ಲಾರ್ಡ್ಶಿಪ್ ಯಾಕೆ

ಓನ್ಲಿ ಆಸ್ಕಿಂಗ್ ಫ್ರಮ್ ದಿ ಆಂಗಲ್ ಆಫ್ ಎ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ ಕಾಮನ್ ರಿಯಾಕ್ಷನ್ ಇನ್ ಸಚ್ ಸರ್ಕಮ್ಸ್ಟಾನ್ ಎನಿಂಗ್ ಎ ಕಾರ್ಪೆಂಟರ್ ನಿಮ್ಮನ್ನೇ ಕೆಲಸ ಕರ್ತಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎರಡು ಚೆಕ್ ತಕೊಂಡ್ಬಿಟ್ಟಿದ್ದಾನೆ ಏನ್ ಮಾಡ್ತಿದ್ದಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟಲ್ಲಿ ನೀನ್ ಹಾಕು ನಾನು ಹಾಕ್ಪಿಟಲ್ ತಗೊಂಡ್ಬಿಡ್ತೀನಿ ಅಷ್ಟಕ್ಕೆ ಸುಮ್ಮನೆ ಇರ್ತಿರೋ ಅದ್ ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸಮಯ ಆಯ್ತಲ್ಲ ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ ಬಿಟ್ಬಿಡಿ ಬಿಟ್ಬಿಡಿ ನೀವು ಹಳೇದ್ ನಿಮಗೆ ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಕೊಡ್ಬೇಕಾಗಿತ್ತು ಸಮಯ ಬಟ್ ಕೊಡ್ಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ ಸ್ನೇಹಿತರು ತವ್ರ ಮನೆ ಸದಸ್ಯರು ಬಿ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಯಾಕೆ ಮಾಡ್ಲಿಲ್ಲ ಯಾಕೆ ಮಾಡಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗತ್ತೆ ನಾನು ಅತ್ಯಂತ ದಾನಶೂರಕರ್ಣ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವ್ನು ಮಾಡಿದ ಕರ್ಮಕ್ಕೆ ಅವ್ನು ಹೋಗ್ತಾನೆ ಅಂತ ಸುಮ್ಮನಿದ್ದೆ ಅಂತ ಬೇಕಾದ್ರೆ ಎಕ್ಸ್ಪ್ಲನೇಷನ್ ಕೊಡ್ಬೋದು ಅದು ಒಪ್ಪ ಅಂತ ಎಕ್ಸ್ಪ್ಲನೇಷನ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕಾಪಟೆ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪಾಪಟಕ್ಕಿರ್ಲಿಲ್ವಾ ತಿಂಡಿಗಿರ್ಲಿಲ್ವಾ ತಗೊಂಡೋಗ್ಬಿಟ್ಟಿದಾನೆ ಹಳಾಗಿ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದು ಬಿಟ್ಟರೆ ಯಾವ್ದು ಎಕ್ಸ್ಪ್ಲನೇಷನ್ ನಮಗ್ ಗೊತ್ತಿಲ್ಲ ಮಚ್ ಅಮೌಂಟ್ ಟು ಪೇ ಪೇ ಮಾಡಿದ್ದೀನಿ ಸ್ವಾಮಿ ನಾನು ಇಫ್ ಯು ಆರ್ ನ್ಸ್ ಅಮೌಂಟ್ ಐ ಮೆಸಿಡರ್ಸನ್ ಬೈ ಟಿನ್ ಕನ್ವಿಕ್ಷನ್ ಕೊಟ್ಬಿಟ್ಟು ಅದರ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೊತ್ತಾಯ್ತಲ್ಲ ಹತ್ತು ದಿನದಿಂದ ನಾವು ಮಾಡ್ತೀವಿ ಇಂಟು ಸೋ ಮಚ್ ಫೈನು ಅಂಡ್ ತ್ರೀ ಇಯರ್ಸ್ ಹೋಗಿ ಅವ್ರಿಗೆ ನೀಚ ಮಾತುಕತೆ ಕತೆ ಮಾಡಿ ಅದೇನು ಕೊಡಿ ಅದೇನು ನೀವು ಹೇಳ್ಬೇಕು ಅದನ್ನೆಲ್ಲ ಇಪ್ಪತ್ತು ಇಪ್ಪತ್ತೈದು ಬರ್ಕೊಳ್ಳಕ್ಕೆ ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನ್ಗೋಗ್ಬಿಡ್ತಾನ ಅವನು ಮೂರು ವರ್ಷ ಜೈಲ್ಗೆ ಯು ಅಂಡರ್ಸ್ಟ್ಯಾಂಡ್ ಯು ಅಂಡರ್ಸ್ಟ್ಯಾಂಡ್ ಅಂಡರ್ ಬಂದಿದ್ರು ಆಯ್ತು ರೀ ನಿಮ್ ಗೊತ್ತಿದ್ರೆ ನೀವ್ ಹೇಳ್ಬೇಕಲ್ಲ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಅವ್ಯವಹಾರ ಬ್ಲಾಕ್ ಅಲ್ ನಡೆದಿದೆ ಅಂದ್ರೆ ಯು ಆರ್ ಲೈಬಲ್ ಟು ಆನ್ಸರ್ ಫಾರ್ ದಾಟ್ ಏನ್ ಮಾಡ್ತಿದ್ರಿ ಬ್ಯಾಟಿಂಗ್ ಮಾಡ್ತಿದ್ರಿ ಏನೋ ಕ್ರಿಕೆಟ್ ಇಂದು ಕ್ಯಾಶ್ ಇಟ್ಕೊಳ್ಳಕ್ಕೆ ಪ್ರಾಪರ್ಟಿ ಮಾರಿದ ಬಂದಿದೆ ಅವರೇ ಇಸ್ಕೊಂಡ್ರಿ ಇಪ್ಪತ್ತು ಲಕ್ಷ ಕ್ಯಾಶ್ ಅಲ್ಲಿ ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿಯಲ್ಲಿ ಬಂದಿತ್ತಲ್ಲ ದುಡ್ಡು ಐ ಹೈವ್ ಡಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಐ ಹೈವ್ ಪೇಡ್ ದಿ ಕ್ಯಾಪಿಟಲ್ ಗೇನ್ಸ್ ಉತ್ತರ ಕೊಡಿ ಕ್ಯಾಪಿಟಲ್ ಗೇನ್ಸ್ ಅಂತ ಇಲ್ಲ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ಸ್ ದೆನ್ ದಿಸ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಲಿ ಸ್ಟಾಪ್ಸ್ ಟಾಕ್ ನೋಟ್ಸ್ ವಾಟ್ ಎವರ್ ಸಜೆಸ್ಟ್ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ಗೊತ್ತಾಯ್ತು ತಾವು ಹೇಳಿದಾಗ ಗೊತ್ತಾಯ್ತು ಅಲ್ಲ ನಾನು ಬೇಕಾಗಿಲ್ಲ ನಿಮ್ಗೇನ್ ಇನ್ಕಮ್ ಟ್ಯಾಕ್ಸ್ ಪ್ರಾವಿಷನ್ ಗೊತ್ತಿಲ್ಲನು ಕ್ಯಾಪಿಟಲ್ ಗೇನ್ಸ್ ಗೊತ್ತಿಲ್ಲೇನು ಉಳಿಸುದ್ರ ಏನಾಗುತ್ತೆ ಅಂತ ಗೊತ್ತಿಲ್ಲವೇನು ಅಂದ್ಮೇಲೆ ಸ್ಟ್ಯಾಂಪ್ ಡ್ಯೂಟಿ ನಾ ಹಾಕಿದಿರಿ ನಂಬರ್ ಟೂ ಅಮೌಂಟ್ ತಗೊಂಡಿದಿರಿ ಆ ನಂಬರ್ ಟೂ ಅಮೌಂಟ್ ನಮ್ಮ ಮನೇಲೆ ಇಟ್ಕೊಂಡಿದಿರಿ ಅದನ್ನ ಅವನ ಕೊಟ್ಟಿದ್ದೀರಿ ಅದನ್ನ ಇನ್ನೇನಕ್ಕೂ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅದನ್ನ ಸ್ಟಾಪ್ ಮಾಡ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೇ ಆಫ್ ಐ ನೋ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ಥರ ಟಿ ಡಿ ಎಸ್ಸು ಐ ಎಸ್ಸು ಇ ಎಸ್ಸು ಅಂತ ಮಾರ್ವಾಡಿ ಬಡ್ಡಿ ಕೊಡ್ಬೇಕು ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಹಿಡ್ಕೊತಾರಲ್ಲ ಹಂಗೆ ನಮಗೆ ಕೊಡಬೇಕಾದ್ರೆ ಸಂಬಳನ ಹಿಡ್ಕೊಂಡು ಕೊಡ್ತಾರೆ ನಾವು ವಾಟ್ ಟು ಡು ಡೂ ಪ್ಲೀಸ್ ಟೆಲ್ ಮಿ ಐ ಲಟ್ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಪೇಟಿಎಮ್ ಜಿಪೇನೋ ಮತ್ತೊಂದೋ ಮಗದೊಂದೋ ಇಲ್ದಾದ್ರೆ ಕಾರ್ಡೋ ಇಲ್ಲದೆ ಕ್ಯಾಶ್ ಬೇಕು ಅಂದರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಮ ಇವ್ನ ಕಳಬೇಕು ಅಂತ ಚೆಕ್ ಕೊಡ್ತೀನಿ ನಮ್ಮ ಇವನ್ಗೆ ಗನ್ಮೆನ್ಗೆ ಅವನ ದುಡ್ಡು ತೊಗೊಂಡ್ ಬಂದು ಕೊಡ್ತಾನೆ ಬ್ಯಾಂಕಿಂದ ಅದನ್ನು ಖರ್ಚು ಮಾಡ್ತೀವಿ ಅದರ್ ದಟ್ ಐ ಕಾಂಟ್ ಪೇ ಐ ಡೋಂಟ್ ಹ್ಯಾವ್ ಎನಿ ಅದರ್ ಸೋರ್ಸ್ ಐ ಡೋಂಟ್ ಹ್ಯಾವ್ ಎನಿ ಅದರ್ ಮನಿ ಐ ಲ್ಯಾವ್ ಟು ಡ್ರಾ ಫ್ರಮ್ ದಿ ಬ್ಯಾಂಕ್ ಏನೋ ಅಪರೂಪಕ್ಕೆ ನಾನು ಸದ್ಬ್ರಾಹ್ಮಣ ಅಂತ ಯಾರು ಒಂದು ನೂರು ರೂಪಾಯಿ ದಕ್ಷಿಣ ಇಟ್ಕೊಟ್ರೆ ಅದೊಂದು ಅಷ್ಟೇ ನಾನು ಹೇಳಿದ ಅರ್ಥ ಆಯ್ತಲ್ಲ ಅಷ್ಟು ಬಿಟ್ಟರೆ ಬೇರೆ ದುಡ್ಡಿಲ್ಲ ಎವ್ರಿ ಥಿಂಗ್ ಆಫ್ ಎವ್ರಿ ಎಕ್ಸ್ಪೆನ್ಸಸ್ ಆಫ್ ಮೈನ್ ಈಸ್ ರಿಫ್ಲೆಕ್ಟೆಡ್ ಐ ಲ್ಯಾಕ್ ಟು ಪೇ ಸಮ್ ಪೀಪಲ್ ಬೈ ಕ್ಯಾಶ್ ಮೇಡ್ ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರಿಗೋ ಏನಾದ್ರು ಕೊಡಬೇಕು ದಟ್ ವಿಲ್ ಅಷ್ಟು ಬಿಟ್ಬಿಟ್ರೆ ಇನ್ನೆಲ್ಲೂ ಕ್ಯಾಶಲ್ಲಿ ಇಲ್ಲ ನೋ ಕ್ಯಾಶ್ ಟ್ರಾನ್ಸಾಕ್ಷನ್ ವಿ ಪೇ ದಿ ಡೀಸೆಲ್ ಕಾರ್ಗೆ ಕೊಡ್ತೀವಿ ಕ್ಯೂ ಆರ್ ಕೋಡ್ ತೋರಿಸ್ತೀವಿ ಹಾಕ್ಬಿಡ್ತೀವಿ ದುಡ್ಡು ನೆಸಿಟಿ ಆಫ್ ಹ್ಯಾಂಗ್ ಕ್ಯಾಶ್ ನೆಸಿಟಿಂಗ್ ಟೂ ರುಪೀಸ್ ಇದ್ರೆ ಹೆಚ್ಚು ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ ಸಣ್ಣ ಪುಟ್ಟ ಅವಾಗ ಅವಾಗ ತೊಗೊಂಡಿದ್ದು ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ದ ಅದನ್ನ ಇಟ್ಕೊಂಡಿರ್ತೀವಿ ಸೇಫ್ ವಿ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಬೀಗ ಹಾಕ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ಹಿಂಗೆ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರೋ ಪೊಲೀಸ್ನವರು ಇರ್ತಾರೆ ನೋಡಪ್ಪ ಕೋರ್ಟಿಂದ ಒಂದು ಕಂಪ್ಯೂಟರು ಆಮೇಲೆ ಒಂದು ದಾಂಗಲ್ ಅಂತ ಕೂಡ ಅದು ಮತ್ತೆ ಒಂದು ಸೀಲ್ ಇರುತ್ತೆ ನಮ್ದು ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದ ಅದು ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿರೋದೊಂದು ಟ್ರೆಸ್ ಇರುತ್ತೆ ಅದರದ್ದು ಒಂದು ಕೀ ಇಂಥವನ್ನ ಒಂದು ರೂಮಲ್ಲಿ ಇಟ್ಟು ಅದೊಂದು ಬೀಗ ಹಾಕಿ ಬರ್ತಾ ಇದೆ ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟ್ ಇದ್ದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಅವ್ರು ಇಟ್ಕೊಂಡಿರೋದು ಆನಂದವಾಗಿರೋದು ವೈನ್ ಐ ಶಿಫ್ಟೆಡ್ ಮೈ ಪರ್ಸನಲ್ ಎಫೆಕ್ಟ್ ಫ್ರಮ್ ಹಾವೇರಿ ಟು ಧಾರವಾಡ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಎಸ್ಪಿರಿಟ್ ಇಪ್ಪ ಕೊಟ್ಟೆ ನೀವು ಅಂತ ಹೇಳಿದ್ರೆ ನೋಡಮ್ಮ ಅವೆಲ್ಲ ಕತೆ ಬೇಡ ಗೊತ್ತಾಯ್ತಲ್ಲ ನಿಮ್ಗೂ ಗೊತ್ತು ಅದೆಷ್ಟು ಕೊಡಬೇಕು ಅಂತ ಅದನ್ನು ನೀವು ಕೊಡಿ ಅದು ಮ್ಯಾಟ್ರ್ ಕ್ಲೋಸ್ ಆಗುತ್ತೆ ಐಲೀಸ್ ದಿಸ್ಟೀನ್ ಸಿಕ್ಸ್ ಐ ನೋ ಹೌ ದೀಸ್ ಥಿಂಗ್ಸ್ ವುಡ್ ಹ್ ಹ್ಯಾಪನ್ ಡೋಂಟ್ ಸೇ ಆಲ್ ದೋ ಸ್ಟೋರೀಸ್ ಅದರ್ವಸ್ ಕನ್ವಿಕ್ಷನ್ ಸಿಕ್ಸ್ ಅಡ್ಮಿಷನ್ ಗಿಲಾ ನೈನ್ಟೀನ್ ಸಿಕ್ಸ್ ಗೆ ಫೈನಾಲಿಟಿ ಇದು ಯು ಆಲ್ಸೋ ಚಂದ್ರಶೇಖರ್